ಏನೇನೋ ಮಾಡಿದೇನ ಈಕಿ ಉದ್ದಾಗ್ಲಿ ಅಂಥೇಳಿ. ಹಾಂ, ನಮ್ಮ ದೇಶದಾಗ ಯಾರು ಬಾಡ್ಯಾನ ಮಕ್ಕಳು ಉದ್ದಾಗುವ ಔಷಧ ರೆಡಿ ಮಾಡಿಲ್ಲೇನ? ಹಾಂ, ಎಲ್ಲ ಮಾಡಿದೆಪ್ಪ, ಕದಕ್ಕೂ ಜೋತ್ ಬೀಳ್ಸಿದೆ ಈಕಿ ಉದ್ದ ಅಕ್ಕಾವ ಕಾಲು ಉದ್ದ ಅಕ್ಕಾವ ಅಂತೇಳಿ. ಜೋತ್ ಬಿದ್ರೆ ಕಾಲ ಹಿಂಗೆ ರಬ್ಬಲ್ಗತ್ತೆ ಉದ್ದಾಗಿ ಉದ್ದ ಅಕ್ಕಾಳ ಅಂಥೇಳಿ. ಹಾಂ, ಅದು ಆಗಾಕತ್ತಿಲ್ಲ. ಮತ್ತೇನು ಮಾಡಲಿ? ಹಾಂ, ಬರಬ್ಬರಿ ಎಲ್ಲ ಮಾಡೀನಿ, ಇದೊಂದ ಮಾಡ ಬಿಡುನ ಅದನ್ನು ಹಾಗಿದ್ದಾಗಲೇ ಅದ.
ಹಲ್ಲು ಎಷ್ಟೊತ್ತು ತಿಕ್ತೀರಿ? ಬಡ ಬಡ ತಿಕ್ಕಿ ತಕ್ಕೋರಿ ಮಕ್ಕ. ತಾಸುಗಟ್ಲೆ ಹಲ್ಲು ತಿಕ್ಕಿದ್ರ ಹಲ್ಲು ಸೌದ್ ಮುಂದ್ ಬರ್ತಾವ್ರಿ, ಆಮೇಲೆ ನಿಮಗ್ ಹಲ್ಲೆ ಅಲ್ಲ ಅಂತಾರ ನೋಡು.
ನೀ ಸುಮ್ಮನೆ ಬಾಂಡೆ ಇಡಾಕತ್ತೇನು? ಬಾಂಡೆ ಇಡ,
ಅಲ್ರಿ, ಬಡ ಬಡ ತಿಕ್ಕಿ ತೊಳ್ಕೊಂಡ್ ಬರ್ತಾರ. ಒಂದ್ ತಾಸುಗಟ್ಲೆ ತಿಕ್ಕು ಅಂತ ಕುಂತ್ ಬಿಟ್ಟಿರ ಅಲ್ಲೇ ಹೊರಗ.
ಲಘು ಲಘು ರೆಡಿಯಾಗಿ ಮಾರ್ಕೆಟಿಗೆ ಹೋಗುದೈತಿ.
ಎದಕ್ರಿ ನಂಗೆ ಶಾಪಿಂಗ್ ಮಾಡ್ಸ್ಕೊಂಡ್ ಬರ್ತೀರಿ?
ಶಾಪಿಂಗ್?
ಹಾ ರೀ.
ನಿನಗೆ ಯಾವತ್ತರ ಶಾಪಿಂಗಿಗೆ ಕರ್ಕೊಂಡು ಹೋಗೇನಿ ನನ್ನ ಜೀವನದಾಗ? ಹಾಂ,
ಮತ್ತೆ ಎದಕ್ರಿ ಹೋಗೋಣ ಹೊರಗ?
ಸುಮ್ಮನೆ ರೆಡಿಯಾಗ, ನಿನ್ನ ಸಲುವಾಗಿ ಕರ್ಕೊಂಡು ಹೊಂಟೇನ ನಾನು ನಿನಗೆ ಉದ್ದು ಮಾಡಾಕ.
ಅಲ್ರಿ, ಮೊನ್ನೆ ಡಾಕ್ಟರ್ ಅರ ಹೇಳ್ಯಾರ್ರಿ, ನಿಮ್ ವಯಸ್ಸು ಮೀರೈತಿ, ನಿಮ್ಗೆ ಉದ್ದ ಮಾಡಕ್ ಆಗಂಗಿಲ್ಲ ಅಂತಂದ್ ಮೊನ್ನೆ ಹೇಳ್ಯಾರಿಲ್ರಿ.
ಆ ಡಾಕ್ಟರ್ ಸೀದಾ ಚೆಕ್ ಮಾಡಿಲ್ಲ, ಡಾಕ್ಟರಿಗೆ ಗೊತ್ತಾಗಿಲ್ಲ. ನಾ ಉದ್ದು ಮಾಡ್ತೇನೆ ಅನ್ನಾಕತ್ತೀನಿಲ್ಲ, ಸುಮ್ಮನೆ ರೆಡಿಯಾಗ ಅಟ್ಟೆ.
ಡಾಕ್ಟರ್ಗೆ ಗೊತ್ತಾಗ್ಲಾರ್ದ ನಿಮಗೇನ್ ಗೊತ್ತಾಗತ್ರಿ?
ನೀ ಸುಮ್ಮನೆ ನಡಿಯ, ನಾ ಎಲ್ಲಿ ಕರ್ಕೊಂಡು ಹೊಂಟೇನೆ ಹೇಳಿ ನಿನಗೆ. ನಿನಗೆ ನಾ ಈಗ ಹೇಳುದಿಲ್ಲ, ಅಲ್ಲಿ ಹೋದಾಗ ಗೊತ್ತಾಕೈತಿ ನಿನಗೆ. ಪಕ್ಕ ಉದ್ದಾಕಿನಿ ಅಲ್ಲಿ.
ಹೌದ್ರಿ?
ಹಾಂ
ಆಯ್ತು ಹೇಳ್ರಿ, ನೀವು ಅಂದ್ರೆ ನಂಗೆ ಭಾಳ ಇಷ್ಟ.
ಹ್ಞೂ
ನೀವು ಹೇಳ್ದಂಗೆ ಎಲ್ಲ ಕೇಳ್ತೇನ್ರಿ ನಾನು, ರೆಡಿ ಹಾಕೇನ್ರಿ.
ಹ್ಞೂ ಅಲ್ಲೆಲ್ಲ ನಿನ್ನ ಸಲುವಾಗಿ ಮಾಡಾಕತ್ತೇನಿಲ್ಲ.
ಹ್ಞೂ ರೀ, ಆಯ್ತು.
ಹಾಂ, ಉದ್ದಾದ್ರ ನೀನ ಚಂದ ಕಾಣ್ತಿಲ್ಲ ಮಂದ್ಯಾಗ ಸ್ವಲ್ಪ.
ರೆಡಿ ಹಾಕ್ಕೇನಿ. ಹ್ಞೂ ಆಯ್ತು.
ಅಲ್ಲಿ ಇಲ್ಲಿ ಮದ್ವಿಗೆ ಹೋಗಾಕು ಚಲೋ ಆಕೇತ್ ನಮ್ಗೆ ನೀವು ಉದ್ದಾದಿ ಅಂದ್ರೆ.
ಆದರೂ ಮೊನ್ನೆ ಡಾಕ್ಟ್ರ್ ಅಸಹ್ಯ ಮಾಡಿ ಕಳ್ಸಿದ್ರಿ ನಮಗೆ, ಹಂಗೆ ಬರೋಕೆ ಇಷ್ಟ ಇಲ್ರಿ, ನಿಮ್ಮ ಸಂಬಂಧ ಆದರೂ ಬರ್ತೇನೆ ರೀ.
ಹ್ಞೂ ಸುಮ್ಮನೆ ರೆಡಿ ಆಗ.
ಹ್ಞೂ ಆಯ್ತು ರೀ. ಸೀರೆ ಇದು ಹಾಕೋಲಲ್ರಿ, ಈಗ ಹಾಕೊಂಡೇನು ನಡಿತೈತಲ್ಲ.
ಸೀರೆ ಗಿರಿ ಬೇಡ, ಅಲ್ಲಿ ಸೀರೆ ಗಿರಿ ಹೊಂದುದಿಲ್ಲ ಅಲ್ಲಿ.
ಹಾಂ,
ನಾ ಕರ್ಕೊಂಡು ಹೊಂಟಲ್ಲಿ. ನೈಟೇ ಶರ್ಟ್ ಹಾಕೋ, ನೈಟೇ ಪ್ಯಾಂಟ್ ಹಾಕೋ.
ನೈಟ್ ಶರ್ಟ್ ಪ್ಯಾಂಟ್ ಹಾಕೋಬೇಕ್ರಿ ನಾನು?
ಹ್ಞೂ
ಬ್ಯಾಡ್ರಿ, ಸೀರೆನ ಚಲೋ ಐತಿ, ಇದೇ ಇರಲಿ.
ಸೀರೆ ಗಿರಿ ಬೇಡ ಅನ್ನಕತ್ತೀನಿ, ನನ್ನ ಮಾತು ಕೇಳುದಿಲ್ಲೇನ? ನಿಮ್ಮ ಅವಾಗ ಫೋನ್ ಹಚ್ಲೇನ?
ಏ ಇಲ್ರಿ ಬ್ಯಾಡ್ರಿ, ಹಾಕೋತೇನ್ರಿ ಬ್ಯಾಡ್ರಿ, ಇರ್ಲಿ ರೀ ಬ್ಯಾಡ್ರಿ, ಹಾಕೊಂತೇನ್ರಿ ನೀವು ಹೇಳ್ದ.
ತಡಿ, ನಿಮ್ಮ ಅವಾಗ ಫೋನ್ ಹಚ್ತೇನೆ. ಹಾಂ, ಹಳ್ಳಿ ಹಳ್ಳಿ ಮಾತಾಡಕತ್ತಾವ ನೋಡ್ರಿ ಈಕಿ ನನಗೆ ಅಂತೇಳಿ.
ಇಲ್ಲ ಇಲ್ಲ ತಗೊಳ್ರಿ, ಮಾತಾಡಲ್ರಿ, ತಪ್ಪಾತ್ರಿ, ಹಾಕೋತೇನೆ.
ಹಾಂ ಹೋಗಿ ಮತ್ತೆ ರೆಡಿ ಆಗೋಗ ಲಗುನ.
ಆಯ್ತು ತೊಗೊಳ್ರಿ, ರೆಡಿ ಹಾಕೇನಿ.
ಟಿವಾಲೆಲ್ಲಿಟ್ಟಿ?
ಇಲ್ಲ ಐತಿ ಬರ್ರಿ ಕೊಡ್ತೇನೆ.
ಹಾಂ ಬರಾತಿ.
ಹಾಂ ರೀ ಬಂದೆ ರೀ,
ಹ್ಞೂ ನಡಿ, ಹೊರಗೆ ನಡಿ, ಲಘು ಲಘು ನಡಿ.
ಬರ್ರಿ. ಹಾಕ್ರಿ ಬಡ ಬಡ ಚಿಲ್ಕ ಹಾಕ್ರಿ, ಚಾವಿ ಹಾಕೋರಿ ಅದನ್ನ.
ಲೈಟ್ ಬಂದ್ ಮಾಡೋದು ಕಲಿಯೆ, ಲೈಟ್ ಬಂದ್ ಮಾಡೋದು ಕಲಿಯೆ.
ನನಗೆ ನಿಲ್ಕಂಗಿಲ್ರಿ, ನೀವ ಬಂದ್ ಮಾಡ್ಬೇಕು ಅವನ್ನೆಲ್ಲ.
ನಂಗೆ ಗೊತ್ತಾಯಿಲ್ಲ ನೋಡದ.
ಮತ್ತು ನನಗಂತೀರಲ್ಲ, ಬಡ ಬಡ ಹಾಕ್ರಿ, ಎಷ್ಟೊತ್ತು ಮಾಡ್ತೀರಿ ಚಿಲ್ಕ ಹಾಕಕ್ಕೆ? ಅಯ್ಯೋ
ಅದ ಈದ್ ಹಾಕಿರ್ತೈತಿಲ್ಲ ನೋಡಿಲ್ಲ, ಬರುದಿಲ್ಲ ಸೀದಾ. ಇಲ್ಲ ನೀನಾರ ಹಾಕ ಬಾ ತಗೋ.
ನನಗೆ ಹಾಕಕ್ ಬರಲ್ರಿ, ನಿಲ್ಕಂಗಿಲ್ರಿ ಅದು, ನಾ ಹೆಂಗೆ ಹಾಕ್ಲಿ?
ಮತ್ತೆ ಅಟ್ಯಾಕ್ ಮಾತಾಡಕತ್ತಿ ಮತ್ತೆ.
ನಿಲ್ ತೋರಿ ಹಾಕ್ರಿ. ಏನಾರ ಅಂದ್ರೆ ಏನಾರ ಅಂತಾರೆ, ಬಿಳಿಸಿದ್ರು ನೋಡಿ. ಒಂದು ಚಾವಿ ಹಾಕಕ್ಕೆ ಇಷ್ಟೊತ್ತು ಮಟ್ಟ ತೊಗೊಂತಾರ. ಹಾಕಿದ್ರಿ
ಹ್ಞೂ ನಡಿ.
ಬರ್ರಿ,
ಚಪ್ಪಲೆಲ್ಲ ಅದಾವ ನನ್ನ. ನೋಡಿ ಬಾ, ಲಘು ಲಘು ಬಾ.
ನಡೀರಿ. ಎಲ್ಲಿ ಕರ್ಕೊಂಡು ಹೋಗ್ತೀರ ಏನು ನನಗೊಂದು ತಿಳಿವಲ್ತು.
ನೀ ಬಾರ, ಸುಮ್ಮನೆ ಬಾ ಅನ್ನತೇನಿಲ್ಲ.
ಆಯ್ತು ನಡ್ರಿ. ಯಾಕ್ರಿ ಹಂಗ್ಯಾಕೆ ನೋಡತ್ತೀರಿ?
ಪೂಜಾ, ಒಂದು ಮಾತು ಕೇಳಿ.
ಹಾಂ ರೀ, ಹ್ಞೂ ರೀ ಕೇಳ್ರಿ.
ಅಲ್ಲ, ನಿನಗೆ ಉದ್ದು ಮಾಡ್ತೇನೆ ಅಂಥೇಳಿ ದವಾಖಾನಿಗೆ ಕರ್ಕೊಂಡು ಹೋಗಿ ಅಲ್ಲೂ ಇನ್ಸರ್ಟ್ ಮಾಡಿಸಿದೆ ನಿನಗೆ.
ಹಾಂ ರೀ,
ಮತ್ತೀಗ ಬೇರೆ ಕಡೆ ಕರ್ಕೊಂಡು ಹೊಂಟೇನಿ.
ಹಾಂ ರೀ.
ನಿನಗೆ ಬೇಜಾರಾಗತೈತೇನ ಹಿಂಗೆ ಮಾಡೋದಕ್ಕೆ ನಾನು?
ಬೇಜಾರು ಆಕ್ಕೇತ್ರಿ,
ಆದ್ರೆ ನಾ ಏನು ಮಾಡಲಿ? ಹಾಂ, ನನಗೂ ಆಕ್ಕೇತಲ್ಲಿ. ಹ್ಞೂ ಯಾರ ಹಿಂಗೆ ರಸ್ತೆ ಒಳಗೆ ಹೋಗುವಾಗ ಏನಂತಾರೆ ಹೇಳಿ ನನಗೆ? ಗಿಡ್ಡಿ ಗಂಡ ಗಿಡ್ಡಿ ಗಂಡ ಅಂತೇಳಿ ಕಾಡಿಸ್ತಾರ, ನನಗೂ ಬೇಜಾರಾಗೋದಿಲ್ಲ.
ಆಕ್ಕೇತ್ರಿ, ಆದ್ರೆ ನೀವು ಹಿಂಗೆ ಕರ್ಕೊಂಡು ಹೊಂಟಿರಿ ನಂಗೆ ಬೇಜಾರು ಅನ್ನಿಸ್ತೈತೆ ಸ್ವಲ್ಪ.
ಹ್ಞೂ ಸುಮ್ಮನೆ ನಡಿ, ಉದ್ದಕ್ಕಿ ನಡೀನಿ, ಕರ್ಕೊಂಡು ಹೋಕ್ಕೇನು ನಡೀನ.
ಆಯ್ತು ನಡ್ರಿ, ಎಲ್ಲಿ ಕರ್ಕೊಂಡು ಹೋಗ್ತೀರ ಅಲ್ಲಿ ಬರ್ತೇನೆ.
ಸ್ವಲ್ಪ ದೂರ ಇರ
ಹಿಂಗೆ ಮಾಡಿ ಇನ್ನೂ ಮನ್ಸಿಗೆ ಬೇಜಾರು ಮಾಡಕ್ಕೆ ಹೋಗ್ಬೇಡ್ರಿ. ಬಿಟ್ಬಿಟ್ಟು ಹೋಗ್ತಿರಲ್ರಿ,
ಬಾ ಮತ್ತು ಲಘು ಲಘು.
ತಡೀರಿ ನಿಲ್ರಿ, ಏ ನಾನು ಬರ್ತೇನೆ, ಬಿಟ್ಬಿಟ್ಟು ಹೋಗ್ಬೇಡ್ರಿ, ತಡೀರಿ, ಹಗರ್ಕ್ ಹೋಗನ್ರಿ.
ಹ್ಞೂ ಕೈ ಬಿಡು ನೀ.
ಬಿಟ್ಟು ಬಿಟ್ಟು ಹೋಗ್ತಿರಲ್ರಿ.
ಬಾ ಲಘು ಲಘು ಬಾ.
ಎಲ್ಲಿ ಕರ್ಕೊಂಡು ಹೊಂಟಿರಿಪ್ಪ ನೀವು? ಎಲ್ಲಿ ಕರ್ಕೊಂಡು ಹೋಗ್ತಾರ? ನಾ ಹಂಗೆ ಹೊಂಟು ಬಿಡ್ತಾರೆ ಇವ್ರು. ಅಲ್ಲಂದ್ರು ಕೇಳೋದಿಲ್ಲ.
ಜಗ್ಗು ಜಗ್ಗ ಜೋರ್ ಜಗ್ಗ
ಏ ಜಗ್ಗಾಕತ್ತನ್ರಿ, ನಿನ್ನಿಕಿನ ಸ್ವಲ್ಪ ಹಿಜ ನೋಡ್ರಿ ಇವ. ಹಿಜ ಹಿಜತಿಲ್ರಿ ಬಾಡಿ.
ಜಗ್ಗ ಹ್ಮ್ ಜಗ್ಗ ದಿನ ಒಂತ ಜಗ್ಗ ಬೇಕ ಅವಂಗ, ಅವಾಗ ಹೈಟ್ ಹಾಕನವ, ಇಲ್ಲಿಕ್ರ ಹೈಟ್ ಆಗುದಿಲ್ಲ ಅವ. ಜಗ್ಗ ಜಗ್ಗ ಹ್ಮ್ ಜಗ್ಗ
ನೋಡ್ರಿ ನೋಡ್ರಿ, ಕೈ ಕಿತ್ತು ಬಂದಿದ್ ಸಾಕ್ ಬಿಡ್ರಿ.
ನೋಡ, ಸ್ವಲ್ಪ ಕಣ್ ತೆಗದ್ ನೋಡ, ಆ ಗಿಡ್ಡಗ್ ಜಗ್ಗಿ ಜಗ್ಗಿ ಹೆಂಗ್ ಉದ್ದು ಮಾಡಾಕತ್ತಾರ ನೋಡ ಅವ್ರು. ಇವ್ರ ನನಗಂತೂ ಟೆನ್ಷನ್ ಇಲ್ಲ, ಈಗ ಪಕ್ಕ ಉದ್ದಾಕಿ ನೋಡಿ, ಈಗ ನೂರಕ್ ನೂರು ಪಕ್ಕ ಉದ್ದಾಕಿನಿ ಈಗ.
ನನಗೆಲ್ಲ ಈ ಜಿಮ್ ಗಿಮ್ ಯಾಕೆ ಬೇಕ್ರಿ? ನಾನು ಅಲ್ಲೇ ಮನ್ಯಾಗ ಮುಸುರು ತಿಕ್ಕೊಂಡಿರ್ತೇನೆ, ನನಗಿದೆಲ್ಲ ಬ್ಯಾಡ್ರಿಪ್ಪ.
ಏ ಸುಮ್ಮಿರ, ನಿನ್ ಗೊತ್ತಾಗುದಿಲ್ಲ. ಏನ್ ಬೇಡ, ಕರ್ಕೊಂಬಂದೆ ನಿಲ್ ನಿನ್ ಗುದ್ದು ಮಾಡಾಕ.
ನಾವು ಅಲ್ರಿಪ್ಪ, ನಂಗೆ ಆಗೋದಿಲ್ಲ ಈ ಜಿಮ್ ಗಿಮ್ ಎಲ್ಲ ಆಗಂಗಿಲ್ಲ. ಮನ್ಯಾಗ ಕೆಲಸ ಭಾಳ ಬಿದ್ದಾವ.
ಇಲ್ಲೇ ಸುಮ್ಮನ ಬಾ, ಇಲ್ಲಿ ಸುಮ್ಮನ ಬಾ, ಸುಮ್ಮನ ಬಾ.
ನಾವು ಅಲ್ರಿಪ್ಪ, ಮನ್ಯಾಗ ಕೆಲಸ ಭಾಳ ಬಿದ್ದಾವ ಸರಿ.
ಏ ಸುಮ್ಮನೆ ಕುಂದ್ರ ಅನ್ನಕತ್ತೇನಿ.
ಒಲ್ರಿ, ನಾನು ಜಿಮ್ ಮಾಡಕ್ ಒಲ್ರಿ, ನಾ ಹೋಗ್ತೀನಿ ರೀ.
ಏನ್ ಜಿಮ್ ಗಿಮ್ ಬೇಡ, ಬಾಯ್ ಇಲ್ಲಿ ಬಾ.
ನಾವು ಒಲ್ರಿ ಒಲ್ರಿ ನಾನು
ಅಲ್ಲಿ ಏನ್ ನೋಡಿ, ಅಲ್ಲಿ ಎಷ್ಟು ಮಂದಿ ಮಾಡಾಕತ್ತಾರ ನೋಡಲ್ಲಿ ಜಿಮ್. ನೀ ಬ್ಯಾಡ ಅನ್ನಾಕತ್ತಿ. ಒಬ್ಬವ ಸಿಕ್ಸ್ ಪ್ಯಾಕ್ ಮಾಡಾಕ ಬಂದಿರ್ತಾನ, ಒಬ್ಬವ ಹೊಟ್ಟಿ ಕರಗಸಾಕ ಬಂದಿರ್ತಾನ. ಹಾ, ನಿನಗೆ ಕರ್ಕೊಂಬಂದ್ರ ಬ್ಯಾಡ ಅನ್ನಾಕತ್ತೇನ ನೋಡ ಮತ್ತ.
ರೀ. ಬ್ಯಾಡ್ ಬರ್ರಿ, ನನಗೆಲ್ಲ ಜಿಮ್ ಯಾಕ್ರಿ? ಮನ್ಯಾಗ ರಗಡ್ ಕೆಲಸ ಬಿದ್ದಾವ, ಮುಸುರಿ ತಿಕ್ಬೇಕು, ಅರ್ಬಿ ಒಗಿಬೇಕು, ನಂಗೆ ಆಗೋದಿಲ್ರಿ ಜಿಮ್ ಮಾಡಕ್.
ನೀ ಸುಮ್ಮನ ಕುಂದ್ರ ಅನ್ನಾಕತ್ತೇನಿಲ್ಲ. ನಿಮ್ಮ ಅವ್ವಾಗ ಫೋನ್ ಹಚ್ಲೇನ?
ಬ್ಯಾಡ್ರಿ, ನಮ್ಮ ಅವ್ವಾಗ ಯಾಕೆ ಫೋನ್ ಹಚ್ತ?
ನನ್ನ ಮಾತ ಕೇಳಾಕತ್ತಿಲ್ಲ ನೋಡ್ರಿ ಅಂತೇಳಿ ಫೋನ್ ಹಚ್ಲಿ?
ಬ್ಯಾಡ್ರಿ, ಹಚ್ಬೇಡ್ರಿ, ಬ್ಯಾಡ್ರಿ ಬ್ಯಾಡ್ರಿ, ಹಚ್ಬೇಡ್ರಿ.
ಹಚ್ಚ ಬಿಡ್ತಾನ ತಗೋ. ಟ್ರಿ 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 ಹಲೋ. ಹಾಂ, ಮತ್ತೆ ಸುಮ್ ಕುಂದ್ರ.
ಏನಪ್ಪ ಇದ್ರ ಅವನು ಹಾಡ ಒಂದು ತಿಂಗಳಾತು ಬಂದು ಮೈಯಾಗ ಸ್ವಲ್ಪ ಫರ್ಕ ಕಾಣವಲ್ದ. ಪ್ರೈಟ್ ತಿಂದಂದ ಆ ಇವು ಏನೇನ ಹೇಳಿದ ಎಲ್ಲ ತಿಂದ್ರು ಏನೂ ಆಗವಲ್ದ. ಇನ್ನೂ ಹೆಂಗೆ ಮಾಡ್ಬೇಕು? ಇನ್ನು ಹೇಳಾಕ ಬರ್ತೈತೆ ನನಗೆ, ಇದು ಗೊತ್ತಾತು ನನಗೆ. ಸಾಕಾತು ಯಪ್ಪ ಇದು. ಅಯ್ಯೋ, ನನ್ನ ಕೈಲಿಂತ್ರ ಇನ್ನು ಆಗಂಗಿಲ್ಲಪ್ಪ ಇದು. ಯಪ್ಪ.
ಮೂದ್ಕಿರಿಗೆ ಮೇನಾ ಹೋಗಿ ಹಿಡ್ಕೊಂಬರ್ತೇನೆ ಈಗ. ಮಣಗಂಡ ಹತ್ತು ಹತ್ತು ಹದಿನೈದು ಕಟ್ಲ ಕಂಡಿ ರೂ ಮಿರ್ಗಲ್ ಎಲ್ಲ ಹಿಡ್ಕೊಂಬಂದ ಮಾರ್ಕೆಟ್ಗೆ ಹೋಗಿ ಹೋಗುದ ರೊಕ್ಕ ಇಸ್ಕೊಂಡು ಮಾಲಕನ ಕಡೆ ಬಂದು ಬಿಡ್ತೇನೆ ಮನೆ ಕಡೆ.
ಓ ನಾವು ನಾ ಮಾಡಿ ಮಾಡಿ ಸುಸ್ತಾತ. ನಾನು ಹೊಟ್ಟೆ ಕರಗಸಕಂತ ಬಂದ್ರ ಅವ ನೋಡ್ರ ಅವ್ನು ಉದ್ದು ಮಾಡ್ರ ಗಂಟೆ ಬಿದ್ದಾನ ಟ್ರೈನರ್. ಅವ್ನು ಉದ್ದ ಆಗುದಿಲ್ಲ, ಇವ ಬಿಡುವುದಿಲ್ಲ, ನನ್ನ ಹೊಟ್ಟೆ ಕರಗುದಿಲ್ಲ. ಥೂ, ನಾವು ಎದಕ್ಕಾರ ಹಚ್ಚಿದ್ದು ಮಾರ್ಯ ಜಿಮ್ಮಿಗೆ.
ಇವತ್ತಿಗೆ ಇಪ್ಪತ್ತೊಂಬತ್ತು ದಿನ ಆತ, ನಾಳೆಗೆ ಒಂದು ತಿಂಗಳಾಕೈತಿ. ಜಿಮ್ ಟ್ರೈನರ್ ಏನಾರ ಪಿ ಜಿಗೆ ಫೋನ್ ಹಚ್ಚಿದ್ರೆ ಫೋನ್ ಸ್ವಿಚ್ ಆಫ್ ಇಟ್ಟು ಮನ್ಯಾಗ ಮಕ್ಕೊಂಡು ಬಿಡ್ತೇನೆ. ಆರು ತಿಂಗಳ ಜಿಮ್ ಮಾಡತ್ತ ಅವನವನಿಲ್ಲ ಸಿಕ್ಸ್ ಪ್ಯಾಕ್ಸ್ ಇಲ್ಲ, ಆ್ಯಪ್ಸ್ ಇಲ್ಲ, ಬರೀ ಎಲ್ಬ ಕಾಣತ್ತಾವ.
ಅದ ರೀ, ಸ್ವಲ್ಪ ಈಕಿಗೆ ಉದ್ದು ಮಾಡೋದಿತ್ರಿ, ಅದ ನಾನು ಜಿಮ್ ಹಚ್ಚಾಕ ಬಂದಿದ್ದೆ ರೀ.
ಮಾಡೋಣ ಮಾಡೋಣ್ರಿ, ನಾವು ಹೇಳ್ದಂಗೆ ಮಾಡಿದ್ರ ಉದ್ದ ಅಕ್ಕಾರ ಅವ್ರ. ಆಗಲ್ ನೋಡಿದ್ರಲ್ರಿ ಇಲ್ಲಿ ಹುಡುಗಗ್ ಜಗ್ಗಿ ಜಗ್ಗಿ ನಾವು ಉದ್ದ ಮಾಡೇವಿ. ಬರೀ ಒಂದು ಪೂಟ್ ಇದ್ರಿ ಅವ, ಈಗ ಎರಡು ಪೂಟ್ ಮಾಡೇವ ಅವಾಗ. ಇವ್ರಿಗೆ ಲೇಡೀಸ್ಗೆ ಲೇಡೀಸ್ ಟ್ರೈನರ್ ಇರ್ತಾರ, ಎರಡು ಎರಡು ತಾಸು ಜಗ್ತಾರ.
ಹಾಂ
ಮೂರು ಗಂಟೆಗೆ ಬರ್ಬೇಕ್ರಿ, ಐದು ಗಂಟೆಗೆ ಜಿಮ್ ಮುಗಿತೈತಿ.
ಹಾಂ ಹಾಂ
ಮತ್ತು ಐದು ಪ್ರೋಟೀನ್ ತಗೋಬೇಕ್ರಿ ನೀವು.
ಇದ್ರಿ
ಹಾಂ ರೀ,
ಪ್ರೋಟೀನ್ ಏನ್ರಿ ಇದು?
ಹಾಂ ಪ್ರೋಟೀನ್ ರೀ ಅದ. ದಿನ ಬೆಳಿಗ್ಗೆ ಸಂಜೆಗೆ ಹಾಲ್ನಾಗ ಹಾಕೊಂಡು ಕುಡಿಬೇಕು. ಮತ್ತು ಫೀಸ್ ಹೇಳ್ತೇನೆ ನೋಡ್ರಿ ಇಲ್ಲಿ, ಅಡ್ವಾನ್ಸ್ ಐದು ಸಾವಿರ ರೂಪಾಯಿ ಆಗ್ತೈತಿ, ತಿಂಗಳ ಒಂದೊಂದು ಸಾವಿರ ರೂಪಾಯಿ ಫೀಸ್ ಆಗ್ತೈತಿ ರೀ.
ಹಾಂ ರೀ ಹಾಂ ರೀ.
ಮತ್ತು ಪ್ರೋಟೀನದ್ದು ಏಳು ಸಾವಿರ ರೂಪಾಯಿ ಆಗ್ತೈತಿ ರೀ. ನಿಮ್ಗೆ ಡಿಸ್ಕೌಂಟ್ ಮಾಡಿ ಐದು ಸಾವಿರ ರೂಪಾಯಿ ಹಚ್ತೇನೆ ರೀ. ಅದು ಪ್ರೋಟೀನದ್ದು ಐದು ಸಾವಿರ ರೂಪಾಯಿ ಮತ್ತು ಅಡ್ವಾನ್ಸ್ ಐದು ಸಾವಿರ ರೂಪಾಯಿ, ಟೋಟಲ್ ಹತ್ತು ಸಾವಿರ ರೂಪಾಯಿ ಕಟ್ಬೇಕ್ರಿ ನೀವು.
ತಿಂಗಳ ದುಡ್ದಿದ್ದು ಇಲ್ಲೇ ಹಾಕ್ಬೇಕಾಕೇತ್ ನಾನು. ಪ್ರೋಟೀನಿಗೆ ಐದು ಸಾವಿರ ಅಂತೆ, ಅಡ್ವಾನ್ಸ್ ಐದು ಸಾವಿರ ಅಂತೆ. ಅದ ಪ್ರೋಟೀನ್ ಗಿಟ್ಟಿನ ಏನು ಬ್ಯಾಡ್ರಿ, ಪ್ರೋಟೀನ್ ಕ್ಯಾನ್ಸಲ್ ಮಾಡ್ರಿ, ಅಡ್ವಾನ್ಸ್ ಕೊಡ್ತೇನೆ ರೀ ಐದು ಸಾವಿರ ರೂಪಾಯಿ. ಮತ್ತು ತಿಂಗಳ ತಿಂಗಳ ಫೀಸು ಕೊಡ್ತೇನೆ ರೀ. ಅದ ಜಗ್ಗಿ ಜಗ್ಗಿ ಉದು ಮಾಡ್ರಿ, ಸ್ವಲ್ಪ ಜಾಸ್ತಿನ ಜಗ್ರಿ.
ಆಯ್ತು ತಗೋರಿ. ಪ್ರೋಟೀನ್ ಏನು ತಗೋಬೇಕಂತೇಳಿ ಫೋರ್ಸ್ ಇಲ್ರಿ ನಮ್ಮ ಕಡೆ, ತೊಗೊಂಡ್ರೆ ಭಾಳ ಚಲೋ. ಮತ್ತು ನೀವು ಅಡ್ವಾನ್ಸ್ ತುಂಬ್ತೀರಿ?
ಅಡ್ವಾನ್ಸ್ ಅದ ನಾಳೆ ತುಂಬ್ತೇನೆ ತಗೋರಿ ಅಡ್ವಾನ್ಸ್.
ಹಾಂ ರೀ, ನಾಳೆ ತುಂಬ್ತೀರಿ.
ಹಾಂ ರೀ
ಮತ್ತು ಇವತ್ತು ಟ್ರೇ ಟೈಮು ಮುಗ್ದೈತಿ, ಟ್ರೈನರು ಇರೋದಿಲ್ಲ, ಈಗ ಹುಡುಗರದ ಚಾಲು ಆಗೈತಿ.
ಹಾಂ ರೀ ಹಾಂ ಹಾಂ
ನಾಳಿಂದ ಮೂರು ಗಂಟೆಯಿಂದ ಬಂದುಬಿಡ್ರಿ ನೀವು. ಹಾಂ, ಮತ್ತು ಫೀಸು ತೊಗೊಂಬಂದ್ಬಿಡ್ರಿ.
ಹಾಂ ಹಾಂ ರೀ ಹಾಂ ತೊಗೊಂಬರ್ತೀವಿ ರೀ.
ಹಾಂ, ಅಡ್ವಾನ್ಸ್.
ಹಾಂ ರೀ
ಮತ್ತು ಟೀ ಶರ್ಟ್ ಮತ್ತು ಇದು ಟ್ರ್ಯಾಕ್ ಪ್ಯಾಂಟ್ ಹಾಕೊಂಡು ಬರ್ಬೇಕು ರೀ.
ಹಾಂ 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 ರೀ ಹಾಂ ರೀ
ಶೂಸ್ ಹಾಕೊಂಡು ಬರ್ರಿ ಅಮ್ಮ.
ಆಯ್ತು.
ಹಾಂ ರೀ, ಮತ್ತು ಒಂದ್ಸಲ ಜಿಮ್ ನೋಡ್ಕೊಂಬಿಡ್ರಿ.
ಹಾಂ ರೀ ನೋಡ್ಕೋತೇನೆ ರೀ.
ಹಾಂ, ನೋಡ್ಕೊರಿ.
ಹಾಂ ಬಾರ
ಒಲ್ಲೆ ಅಂದ್ರು ಕೇಳಂಗಿಲ್ಲ, ಏನೇನು ರೂಲ್ಸ್ ಹೇಳಕತ್ತಾರ ಇವ್ರು.
ಬಾರ, ನಿಂಗೆ ಗೊತ್ತಾಗುದಿಲ್ಲ. ಭಾರಿ ಐತಲ್ಲ. ಹ್ಞೂ ನೋಡಿಲ್ಲ, ಇವಂಗ ನೋಡ ಜಗ್ಗಾಕತ್ತಿದ್ದ ಆಗಲ್ಲೇ ಅವ್ರು.
ಏ ಗಿಡ್ಡಿ ಗಿಡ್ಡಿ ಏನಪ್ಪ ಇದು, ನಮ್ಮ ಜಿಮ್ನ್ಯಾಗ ಎಲ್ಲರೂ ಗಿಡ್ಡರ ಜೋಡಾಗಕತ್ರ, ಇನ್ನು ಹಳ ಹಿಡಿತಿ ಜಿಮ್ ನನಗೆ ಗೊತ್ತಾತ.
ಬಾಡನಕ ಗಿಡ್ಡಿ ಅಂತಾನೆ ಗಿಡ್ಡಿ. ಈಕಿ ನಾವು ಈಕಿಗೆ ಜಿಮ್ಮು ಬೇಡ ಏನು ಬೇಡ, ಈಕೇನು ಉದ್ದ ಆಗುದಿಲ್ಲ. ಸುಮ್ಮನೆ ನಾ ಟೆನ್ಷನ್ ತೊಗೊಳಕತ್ತೀನಿ ಅದ.
ನಾ ಅದಕ್ಕೆ ಒಲ್ಲೆ ಅಂದೆ ರೀಪ, ನೀವು ಕೇಳಲಿಲ್ಲ ನನಗೆ. ಮನ್ಯಾಗ ಒಲ್ಲೆ ಅಂದೆ ನಾ ಬರಾಕ್ ಮೊದ್ಲ.
ಪೂಜಾ, ಇಲ್ಲಿ ಒಂದು ನಿಮಿಷ ನಿಂದ್ರ ಬಾ, ಇಲ್ಲೇ ನಿಂದ್ರ ಬಾ, ಸ್ವಲ್ಪ ಹೋಗಿ ಬರ್ತೇನೆ, ಇಲ್ಲೇ ಕೆಲಸ ಐತಿ.
ಯಾಕ್ರಿ, ಎಲ್ಲಿಗೆ ಹೊಂಟ್ರಿ? ಎಲ್ಲಿಗಂತ ಹೇಳಿ ಹೋಗ್ರಲ್ಲ. ಹೋಗ್ಬರ್ರಿ, ಜಲ್ದಿ ಬರ್ರಿ, ಜಲ್ದಿ ಬರ್ರಿ.
ನಿಂದ್ರಲ್ಲಿ ಸಂತ್ಯಾಗ ಬಿಟ್ಟು ಹೋಗ್ಬಿಡ್ತೇನೆ, ಈಕಿಗೆ ಟೆನ್ಷನ್ ಇರುವುದಿಲ್ಲ.
ಹೋಗ್ತಾರೋ ಏನೋ.
ಎಲ್ಲಿ ಹೋದ್ರು ಇವ್ರು? ಎಷ್ಟೊತ್ತಾತ್ ಹೋಗಿ ಇನ್ನೂ ಬರವಲ್ರು. ಈ ಕಡೆ ಹೋಗ್ಯಾರ, ಎಲ್ಲಿ ಕಾಣ್ಸವಲ್ರು. ಹೊತ್ತು ಬೇರೆ ಆತು, ಏನು ಬರಾಕ ತಯಾರಿಲ್ಲಪ್ಪ ಇವ್ರು, ಕಾಣ್ಸವಲ್ರು. ಎಲ್ಲಿ ಹೋದ್ರನ ಇವರು, ಏನು ಬರವಲ್ರು. ಈ ಅಣ್ಣಾರ್ನ ಕೇಳಂತ ತಡಿ, ಇಲ್ಲಿ ಕುಂತಾರ ಎಲ್ಲಿ ಹೋಗ್ಯಾರ ಇಲ್ಲ ಅಂತೇಳಿ. ಅಣ್ಣಾರ, ಇಲ್ಲಿ ನಮ್ಮ ಮನೆಯವ್ರು ಹೋದ್ರ ನೋಡಿದ್ರೇನ್ರಿ? ನೋಡಿಲ್ರಿ. ಎತ್ತಾಗ ಹೋದ್ರ ಏನು ಒಂದು ತಿಳಿವಲ್ತಿಲ್ಲ. ಅಮ್ಮಾರ್ ಕುಂತಾರ ತಡಿ ಕೇಳ. ಅಮ್ಮಾರ, ಇಲ್ಲಿ ನಮ್ಮ ಮನೆಯವ್ರು ಹೋದ್ರಲ್ರಿ, ನೋಡಿದ್ರೇನ್ರಿ? ನೋಡ್ಲಿಲ್ರಿ ನೀವು? ಎತ್ತಾಗ ಹೋದ್ರ ಒಂದು ತಿಳಿವಲ್ತಲ್ಲ, ನಾನು ಹುಡ್ಕೊಂತೇನೆ ತಡಿ. ಎತ್ತಾಗ ಹೋದ್ರ ಏನು
ನನ್ನ ಹೆಂಡತಿಗೆ ಬಿಟ್ಟು ಬಂದೆ ಅಪ್ಪ ದಾರ್ಯಾಗ. ಹ್ಞೂ ಬೇಡ ಬೇಡ ಅಂಥೇಳಿ ಬಿಟ್ಟ ಬಂದು ಬಿಟ್ಟೆ ಆಕಿಗೆ. ಏನು ಮಾಡ್ತೀಲಿ? ಹಾಂ ಏನು ಮಾಡ್ತೀ? ಮಂದಿ ಅದಾರಲ್ಲ ಬಾಡ್ಯಾನ ಮಕ್ಕಳ, ಇನ್ಸರ್ಟ್ ಮಾಡಾಕತ್ತಾರೆ. ಗಿಡ್ಡಿಗೆ ಮದುವೆ ಆಗಿ ಗಿಡ್ಡಿಗೆ ಮದುವೆ ಆಗಿ ಅಂತೇಳಿ ದಾರ್ಯಾಗ ಹೊಂಟ್ರೆ ಕಾಡಿಸ್ತಾರ, ಗಿಡ್ಡಿ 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 ಅಂತೇಳಿ. ಹಾಂ ಅದಕ್ಕೆ ಏನ್ತಿನೂ ಬೇಡ ಏನು ಬೇಡ ಅಂತೇಳಿ ಹೆಂಡ್ತಿಗೆ ದಾರ್ಯಾಗ ಬಿಟ್ಟು ಬಂದೆ. ಅಲ್ಲಿ ಆಕಿ ಸಲುವಾಗಿ ಏನೇನು ಮಾಡಿದೆ ಗೊತ್ತ? ಕಾಂಪ್ಲೇನ್ ಹಾರ್ಲಿಕ್ಸ್ ಏನು ಸಿಗ್ತೈತಿ ಎಲ್ಲ ಮಾಡಿದೆ ಆಕಿಗೆ. ಉದ್ದು ಮಾಡಾಕಿಲ್ಲಿ ಇದು ಕದಾ ಕಾಣಾಕತೈತಿ, ಕದಿದ ಕಡೆನೂ ಜೋತಾಡಿಸಿದೆ ಆಕಿಗೆ, ಉದ್ದಾಗ್ಲಿಲ್ಲ ಆಕಿ. ಅದಕ್ಕೆ ಬೇಡ ಬೇಡ ಅಂತೇಳಿ, ಟೆನ್ಷನ ಬೇಡ ನಿಕ್ಕರ ಬೇಡ ಅಂತೇಳಿ ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ ಆಕಿಗೆ ದಾರ್ಯಾಗ. ಮಗ ನೀ ಹೇಳುದು ಬರೋಬ್ಬರಿ ಐತ್ಲೆ. ಮಂದಿ ನೂರು ಮಾತಾಡ್ತಾರ್ಲಿ, ಅವ್ರ ಕೆಲಸನ ಇರುದಿಲ್ಲ ಮಾತಾಡ್ತಾರ ಅವ್ರು. ಅವ್ರ ಬಗ್ಗೆ ನಾವ್ಯಾಕೆ ತಲೆ ಕೆಡ್ಸ್ಕೊಳ್ಳೋಣ? ಹಾಂ ನಮ್ಮ ಸಂಸಾರ ಚಲೋ ನೋಡ್ಯಾಕತ್ತೈತಿಲ್ಲ, ನಾವು ನಮ್ಮ ಸಂಸಾರದ ಬಗ್ಗೆ ಯೋಚನೆ ಮಾಡ್ಬೇಕ. ಮಂದಿ ಮಾತಾಡಕತ್ತಾರ ಅಂತೇಳಿ ನಾನು ಹೆಂಡತಿ ದಾರಿ ಬಿಟ್ಟು ತಪ್ಪು ಮಾಡೇನು ಮಗನ, ತಪ್ಪು ಮಾಡೇನು. ನೀ ಏನು ಹೇಳಿದಿ ನೋಡಿ ನಂಗೆ, ಕಣ್ ತೆರ್ದಿನ ಒಳ್ಳೆ ಮಗ ನೀವು ಇವತ್ತು. ಹಾಂ ಇವತ್ತು ಗೊತ್ತಾತ್ ನನಗೆ, ಮಂದಿ ನೂರು ಮಾತಾಡ್ತಾರ್ಲಿ, ಮಂದಿ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದು ನಾವು. ಹಾಂ ಇವತ್ತು ಗೊತ್ತಾತ್ ನೋಡ್ಲೆ ನೀ ಹೇಳಿದ ಮೇಲೆ ನನಗೆ.
ರೀ?
ಪೂಜಾ
ಅಲ್ರಿ, ನಾನು ಇಡೀ ಪ್ಯಾಟ್ ಎಲ್ಲ ಹುಡುಕಿ ಬಂದೆ, ಎಲ್ಲೂ ಕಾಣಿಸ್ಲಿಲ್ಲ ನೀವು. ಅಲ್ಲೇ ನಿಂದ್ರ ಅಂತಂದು ಹೇಳಿ ನಿಂದ್ರಿಸಿ ಬಂದ್ಬಿಟ್ರಿ ನೀವು. ನಾ ಎಷ್ಟಂತ ಹುಡುಕ್ಬೇಕ್ರಿ? ಇಲ್ಲಿ ಮನೆಗೆ ಬಂದು ಕುಂತೀರಿ ನೀವು.
ಪೂಜಾ, ತಪ್ಪಾತ ಪೂಜಾ ನನ್ನ ಕಡೆ ಅಂತ್ರ.
ಹಾಂ ರೀ.
ಹಾಂ, ನಾ ಹಿಂಗೆ ಮಾಡಬಾರ್ದಿತ್ತ. ಅಲ್ಲ, ಮಂದಿ ಮಾತಾಡಕತ್ತಾರ ಗಿಡ್ಡಿ ಗಿಡ್ಡಿ ಅಂತೇಳಿ ಕಾಡ್ಯಾಡ್ಸಾಕತ್ತಾರ ಅಂತೇಳಿ ಈಕಿದೇನು ಹಚ್ಚಿ ಬಿಡಪ್ಪ ಅಂಥೇಳಿ ನಿನಗೆ ಮಾರ್ಕೆಟ್ನಾಗ ಬಿಟ್ಟು ಬಂದಿದ್ದೇನ. ಹೋಗ್ಲಿ ಬಿಡಪ್ಪ, ಎಕಡೆರ ಹೋಗ್ಲಿ, ಈಕಿದೇನು ಹಚ್ಚಿ ಈಕಿ ನವ್ನ ಅಂತೇಳಿ ಬಿಟ್ಟು ಬಂದ್ಯಾನ.
ಅಲ್ರಿ, ಮಾರ್ಕೆಟ್ನಾಗ ಬಿಟ್ಟು ಬರೋದ ರೀ, ಅಲ್ಲೇ ನಿಂದ್ರಿಸಿ ಬಂದ್ಬಿಡದ ಹೆಂಡ್ತಿನ.
ಇಲ್ಲ, ತಪ್ಪಾತ ಪೂಜಾ.
ಹುಡುಕ್ಯಾಡಿ ಹುಡುಕ್ಯಾಡಿ ನನಗಂತೂ ರಗಡಾಗೋತ್ ನೋಡ್ರಿ. ಇಡೀ ಪ್ಯಾಟ್ ಎಲ್ಲ ಸುತ್ತಾಕಿದೆ ಒಂದು ಮೂರು ರೌಂಡ್.
ಪೂಜಾ, ತಪ್ಪಾತ.
ಏನು ತಪ್ಪಾತ್ ತಪ್ಪಾತ್ ಅಂತೀರಿ, ಹಿಂಗೆ ಬಿಟ್ಟು ಬಂದ್ರೆ ಹೆಂಗೆ ನೀವು?
ಇನ್ನೊಂದು ಸಲ ಮಾಡುದಿಲ್ಲ ಪೂಜಾ. ನನ್ನ ಕಡೆ ಅಂತ ಏನಾರ ತಪ್ಪಾಗಿದ್ರೆ ನಂಗೆ ಕ್ಷಮೆ ಮಾಡ.
ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ, ನೀವು ಹಂಗೆ ಹೋಗ್ಬೇಡ್ರಿ.
ಅಲ್ಲ ಪೂಜಾ, ನಾನು ನಿಂಗೆ ಉದ್ದು ಮಾಡ್ತೀನಿ ಉದ್ದು ಮಾಡ್ತೀನಿ ಅನ್ನೋದು ಏನಾರ ನಿಂಗೆ ಬೇಜಾರಾಗಕತ್ತೈತೇನ? ಅಲ್ಲ, ನನಗೆ ಗೊತ್ತೈತಿ ನಿನಗೆ ಬೇಜಾರಾಗಕತ್ತೈತೆ ಅಂತೇಳಿ. ಹಾಂ, ಇನ್ನೊಂದ್ಸಲ ಮಾಡುದಿಲ್ಲ. ಮದುವೆ ಆಗುವಾಗ ಹೆಂಗಿದ್ದೆ ಅಲ್ಲ ಹಂಗೆ ಇರ್ತೇನೆ. ಹಾಂ, ನಿನ್ನ ಸಣ್ಣ ಸಣ್ಣ ಕಾಲು ಮುಗಿತೇನೆ.
ಬ್ಯಾಡ್ರಿ, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ, ಎದ್ದೇಳ್ರಿ.
ತಪ್ಪಾತ ಪೂಜಾ, ತಪ್ಪಾತ.
ಇರ್ಲಿ ಬಿಡ್ರಿ, ಏನಾಗಲ್ಲ,
ಎಂಥ ದೊಡ್ಡ ತಪ್ಪು ಮಾಡಿದ್ಯಾ ಪೂಜಾನ.
ಇರ್ಲಿ ತೋರಿ,
ಕಿನವು ನಿಕ್ಕಿದೆಲ್ಲ ಹಚ್ಚಿ ಬಿಡೋ ಅಂಥೇಳಿ ನಿನಗೆ ಮಾರ್ಕೆಟ್ನಾಗ ಬಿಟ್ಟು ಬಂದೆ ಅಲ್ಲ ಪೂಜಾನ.
ಇರ್ಲಿ ಬಿಡ್ರಿ. ಈಗ ಬಂದೇನಲ್ಲ, ಹೆಂಗೋ ಬಂದೇನಿ, ಇರ್ಲಿ ಹೇಳ್ರಿ. ನಾವು ಇನ್ನು ಮೇಲಿಂದರ ಚಲೋ ಇರೋಣ, ಎದ್ದೇಳ್ರಿ.
ಪೂಜಾ, ಮನಸ್ನ್ಯಾಗ ಏನು ಇಟ್ಕೋಬೇಡ
ಹಾಂ ರೀ. ಇಲ್ರಿ, ಏನು ಇಟ್ಕೊಳ್ಳಲ್ಲ, ಏನು ಇಟ್ಕೊಳ್ಳಲ್ಲ.
ಮಗ. ಇವತ್ತು ನೀ ಏನಾರ ಇದ್ದಿರ್ಕಿಲ್ಲ ಅಂದ್ರೆ.
ಅಣ್ಣ ಏನು ಹೇಳಿದ್ರಂತಂದು ನನಗೊಂದು ತಿಳಿಲಿಲ್ರಿ. ಆದ್ರೆ ನೀವಂದ್ರೆ ನಂಗೆ ಭಾಳ ಇಷ್ಟ, ನಿಮ್ಮ ಮ್ಯಾಲೆ ಭಾಳ ಜೀವದೇನ್ರಿ ನಾನು. ನೀವು ಹಿಂಗೆ ಮಾಡಕ್ಕೆ ಹೋಗಬೇಡ್ರಿ.
ಇಲ್ಲ ಪೂಜಾ, ನನ್ನ ಕಡೆ ಅಂತ ಏನಾರ ತಪ್ಪಾಗಿದ್ರೆ ನಿನ್ನ ಕಾಲು ಮುಗಿತೇನೆ, ಇನ್ನೊಂದ್ಸಲ ಮಾಡುದಿಲ್ಲ.
ಇಲ್ರಿ, ನೀವು ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ, ಇರಲಿ ಬಿಡ್ರಿ.
ತಪ್ಪಾತ.
ಏನಿದ್ರೂ ನಾವಿಬ್ಬರು ಹೊಂದಾಣ್ಕಿಂದ ಮಾಡ್ಕೊಂಡು ಹೋಗೋಣ್ರಿ.
ನೀ ಹೆಂಗಿದ್ರು ಚಂದ ಅದೀಯ.